भर दी तूने सबकी झोली ओ बाबा।
नीम करोली, नीम करोली, ओ बाबा नीम करोली, नीम करोली, ओ बाबा।
ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತು ನಾವು ಪವಾಡ ಪುರುಷ ನೀಮ್ ಕರೋಲಿ ಬಾಬಾ ಅವರ ಕೆಲವು ವಿಚಾರಗಳನ್ನು ತಿಳಿಯೋ ಪ್ರಯತ್ನ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ.
भर दी तूने सबकी झोली ओ बाबा।
नीम करोली, नीम करोली, ओ बाबा नीम करोली।
ಆತ್ಮೀಯರೇ, ಕೇಂಚಿಧಾಮ್, ಬೃಂದಾವನ ಹಾಗೂ ಭಾರತದ ಹಲವು ಕಡೆ, ಜೊತೆಗೆ ವಿದೇಶದಲ್ಲಿಯೂ ಕೂಡ ನ್ಯೂ ಮೆಕ್ಸಿಕೋ, ತಾವೋಸ್, ಯು ಎಸ್ಗಳಲ್ಲಿ ಕೂಡ ನೀಮ್ ಕರೋಲಿ ಬಾಬಾ ಆಶ್ರಮಗಳಿದೆ. ಆಧುನಿಕ ಯುಗದ ಅಭಿನವ ಹನುಮಂತ ನೀಮ್ ಕರೋಲಿ ಬಾಬಾ ಅಂತಾನೆ ಹೇಳ್ತಾರೆ. ಹೌದು ಸ್ನೇಹಿತರೆ, ಮಹಾತ್ಮರ ಮರ್ಮವನ್ನು ಕಂಡವರು ಯಾರೂ ಇಲ್ಲ. ತರ್ಕಕ್ಕೆ ನಿಲುಕದವರು ಅವರು. ನಂಬಿಕೆಗೆ ಮಾತ್ರ ಅವರಲ್ಲಿ ಪ್ರವೇಶ. ನೀಮ್ ಕರೋಲಿ ಮಹಾರಾಜ್ ಅವರನ್ನು ಆರಾಧಿಸುವ ಕೆಲವರುಗಳ ಬಗ್ಗೆ ಹೇಳಲೇಬೇಕು. ಆಪಲ್ನ ಮಾಲೀಕರಾದ ಸ್ಟೀವ್ ಜಾಬ್ಸ್, ಫೇಸ್ಬುಕ್ನ ಸಂಸ್ಥಾಪಕರಾದ ಮಾರ್ಕ್ ಜೋಬರ್ಸ್, ಖ್ಯಾತ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ಅಮಿತಾಬ್ ಬಚ್ಚನ್, ಹೀಗೆ ಅವರ ಆರಾಧಕರ ಪಟ್ಟಿ ಹೇಳ್ತಾ ಹೋದ್ರೆ ಬೆಳೀತಾನೆ ಹೋಗುತ್ತೆ.
भर दी तूने सबकी झोली ओ बाबा।
नीम करोली, नीम करोली, ओ बाबा नीम करोली।
ಬಜರಂಗ ಬಲಿಯ ಕಲಿಯುಗದ ಅವತಾರವಾದ ನೀಮ್ ಕರೋಲಿ ಬಾಬಾ ಉತ್ತರ ಪ್ರದೇಶದಲ್ಲಿ ಸಾವಿರದ ಒಂಬೈನೂರರ ಸಮಯದಲ್ಲಿ ಅನುಕೂಲಸ್ಥ ಕುಟುಂಬದಲ್ಲಿ ಜನಿಸಿದವರು. ಅವರ ಮೂಲ ಹೆಸರು ಲಕ್ಷ್ಮಣ್ ನಾರಾಯಣ್. ಬಾಲ್ಯದಿಂದಲೂ ಆಧ್ಯಾತ್ಮದ ಒಲವು ಹೊಂದಿದ್ದ ಅವರು ಶ್ರೀರಾಮನ ಪರಮಭಕ್ತರು. ಸಾಮಾನ್ಯ ವ್ಯಕ್ತಿಯನ್ನು ಅಸಾಮಾನ್ಯ ಸಾಧಕರನ್ನಾಗಿ ಮಾಡಿದ ಮಹಾನ್ ಸಂತ ನೀಮ್ ಕರೋಲಿ ಬಾಬಾ. ನೀವೆಲ್ಲ ಕೇಳಿರ್ಬೋದು, ಅಮೇರಿಕಾದ ಲ್ಯಾರಿ ಬ್ರಿಲಿಯಂಟ್, ಅಮೇರಿಕಾದ ಡಾಕ್ಟರ್ ಅವರು. ಆಧ್ಯಾತ್ಮದ ಒಲವಿನಿಂದ ನೀಮ್ ಕರೋಲಿ ಬಾಬಾ ಅವರನ್ನು ಕೇಳಿ ಸನ್ಯಾಸತ್ವ ಪಡೆಯಲು ಬಂದಾಗ ಮತ್ತೆ ಅಮೇರಿಕಾಗೆ ಮರಳು, ನಿನ್ನಿಂದ ಸಿಡುಬು ರೋಗಕ್ಕೆ ಔಷಧಿ ತಯಾರಾಗಬೇಕು ಎಂದು ಹೇಳ್ಕಳಿಸಿದ್ರು. ಸಿಡುಬು ಅಂದ್ರೆ ಸ್ಮಾಲ್ ಪಾಕ್ಸ್ಗೆ ಅವರಿಂದ ಮೆಡಿಸಿನ್ ತಯಾರಾಗತ್ತೆ. ಅದನ್ನ ಲ್ಯಾರಿ ಬ್ರಿಲಿಯಂಟ್ ಅವರು ಪತ್ರಿಕೆಗೋಷ್ಠಿ ಕರೆದು, ಇದೆಲ್ಲ ನಾನು ಮಾಡಿದ್ದಲ್ಲ, ನಾನು ಕಂಡುಹಿಡಿದಿದ್ದಲ್ಲ, ನೀಮ್ ಕರೋಲಿ ಬಾಬಾ ಅವರ ಆಶೀರ್ವಾದದಿಂದ ನಡೆದಿದ್ದು ಅಂತ ಹೇಳಿದ್ದಾರೆ.
भर दी तूने सबकी झोली ओ बाबा।
नीम करोली, नीम करोली, ओ बाबा।
नीम करोली।
ನೀಮ್ ಕರೋಲಿ ಬಾಬಾ ಸಂಸಾರಸ್ಥರಾದರೂ ಮಹಾನ್ ತಪಸ್ವಿಗಳು. ಬಾಬಾ ಅವರ ಆಶೀರ್ವಾದದಿಂದ ಇವತ್ತಿಗೂ ಕೂಡ ಸಾಕಷ್ಟು ಪವಾಡಗಳು ನಡೀತಾನೇ ಇದೆ ಅನ್ನೋದು ನಂಬಿಕೆ, ಜೊತೆಗೆ ಸತ್ಯ ಕೂಡ. ಜಗತ್ತಿನ ಎಲ್ಲ ದೇಶ ವಿದೇಶಗಳಲ್ಲಿ ಇವರಿಗೆ ಭಕ್ತರಿದ್ದಾರೆ. ನೀಮ್ ಕರೋಲಿ ಬಾಬಾ ಅವರನ್ನು ಚಮತ್ಕಾರಿ ಬಾಬಾ, ಮಿರಾಕಲ್ ಬಾಬಾ ಅಂತೆಲ್ಲ ಕರೀತಾರೆ. ಯಾರು ಶ್ರೀರಾಮನ ಪೂಜೆ ಮಾಡ್ತಾರೋ, ಯಾರು ಶ್ರೀರಾಮನ ಮೇಲೆ ಆಳವಾದ ಭಕ್ತಿ ತೋರ್ತಾರೋ, ಯಾರು ಶ್ರೀರಾಮ ನಾಮ ಜಪಿಸ್ತಾರೋ ಅವರನ್ನು ಕಂಡ್ರೆ ಬಾಬಾ ಅವರಿಗೆ ಅತಿಯಾದ ಗೌರವ ಹಾಗೂ ಪ್ರೀತಿ. ಅವರೇ ಸತ್ಯ ಪ್ರಕಟವಾಗಿ ಮಾರ್ಗದರ್ಶನ ನೀಡ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಅದೆಷ್ಟೋ ಜನರು ದೇಶ ವಿದೇಶಗಳಿಂದ ಇವತ್ತಿಗೂ ಕೇಂಚಿಧಾಮ್ಗೆ ಭೇಟಿ ಮಾಡಿ ಬಾಬಾ ಅವರ ಕೃಪೆಗೆ ಪ್ರಾಪ್ತರಾಗ್ತಾ ಇದ್ದಾರೆ. ಒಮ್ಮೆ ನೀವು ಕೂಡ ಉತ್ತರಾಖಂಡದಲ್ಲಿ ಕೇಂಚಿಧಾಮ್ ಕ್ಷೇತ್ರಕ್ಕೆ ಭೇಟಿ ನೀಡಿ ಮಿರಾಕಲ್ಗಳನ್ನು ಖಂಡಿತ ಅನುಭವಿಸಬಹುದು. ಕೇಂಚಿಧಾಮ್ನ ಪ್ರಕೃತಿಯ ಸೌಂದರ್ಯ ನಿಜವಾಗಿಯೂ ರೋಮಾಂಚನ ಅಂತಾನೆ ಹೇಳಬಹುದು. ಬೆಟ್ಟ ಗುಡ್ಡಗಳು, ತಿರುವು ರಸ್ತೆಗಳು, ಹಸಿರು ತುಂಬಿದ ಕಾಡುಗಳು, ಸರೋವರಗಳು, ಜಲಧಾಮಗಳು ನಿಜವಾಗಿಯೂ ಆಧ್ಯಾತ್ಮ ಮಾತ್ರವಲ್ಲ, ನಿಮಗೆ ಹೊಸ ಚೈತನ್ಯ ಕೊಡುವ ಆ ಪ್ರಕೃತಿಯ ಸೌಂದರ್ಯ ಅದ್ಭುತವಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ.
भर दी तूने सबकी झोली ओ बाबा।
नीम करोली, नीम करोली, ओ बाबा नीम करोली, नीम करोली, ओ बाबा।